ರಾಕಿ, ನಿನ್ನೊಳಗೆ ಒಳ್ಳೆ ಫೀಲಿಂಗ್ಸ್ ಇಟ್ಕೊಂಡಿದ್ಯಾ ಮಾತ್ರ, ಬಟ್ ಅದು ಓಪನ್ ಆಗಬೇಕು ಅಷ್ಟೇ. ನಮಗೆ ಕಮ್ಮನಹಳ್ಳಿ ಔಟ್ಲೆಟಲ್ಲಿ ಇದ್ರೆ ನಂದು ವ್ಲಾಗ್ ಇಲ್ಲ. ಕಮ್ಮನಹಳ್ಳಿ ಔಟ್ಲೆಟಲ್ಲಿ ಇದ್ರೆ ಡೈಲಿ ಅಲ್ಲಿ ಕೆಲಸ ಮಾಡು, ಬಂದು ಮಲ್ಗು, ಅಡುಗೆ ಮಾಡ್ಕೊಂಡು ತಿನ್ನು ಇಷ್ಟೇ. ಅದಕ್ಕೆ ಫಸ್ಟ್ ಔಟ್ಲೆಟ್ ಚೇಂಜ್ ಮಾಡ್ತಿದ್ದೀನಿ guys. Sunday, yes Sunday. Sunday ಅಂದರೆ ಹುಡುಗರೆಲ್ಲ ಫ್ಯಾಮಿಲಿ ಜೊತೆ ಆಗಲಿ, ಇಲ್ಲ ಫ್ರೆಂಡ್ಸ್ ಜೊತೆ ಆಗಲಿ, ಏನೋ ಒಂದು ಟ್ರಿಪ್ಪಿಗಾರು ಹೋಗ್ಲಿ, ಏನೋ ಒಂದು ಮಾಡಿಕೊಂಡು ಖುಷಿಯಾಗಿರ್ತಾರೆ. ಆದರೆ ನನ್ನ Sunday
The same. Swear that we never lost the flame. Nostalgia.
I'm the bad guy.
Hello, darling.
I'm
ಇವತ್ತಿನ ವ್ಲಾಗ್ ಸ್ಟಾರ್ಟ್ ಆಗ್ತಿರೋದು ನಮ್ಮ ಬೇಸ್ಮೆಂಟಿಂದ, ಸಾರಿ ನಮ್ಮ ರಾಕಿಯಿಂದ. ರಾಕಿ ಇಲ್ಲೇ ಬಂದು ಸ್ಲೀಪ್ ಆಗಿದೆ. ನೈಟ್ ಇಲ್ಲ ಹಾಕ್ಬಿಟ್ಟಿದ್ದೀನಿ. ನನಗೆ ಇಲ್ಲೊಂದು ಬೈಕ್ ನಿಲ್ಲುತ್ತೆ, ಸ್ಕೂಟಿ. ಬಂದು ನೋಡ್ತೆ ನೈಟು ಸ್ಪೇಸ್ ಇಲ್ಲ, ತಂದಿಲ್ಲ ಹಾಕೊಂಡ್ಬಿಟ್ಟೆ. ಆದರೂ ನಿನ್ನೆ ವಿಡಿಯೋದಲ್ಲಿ ಲಾಸ್ಟಲ್ಲಿ ಹೇಳಿದ್ದೆ ನಾನು, ಬೆಂಗಳೂರಲ್ಲಿ ಗಾಡಿ ಓಡಿಸೋಕ್ಕಿಂತ ನಮ್ಮೂರು ಗದ್ದೆಲಿ ಗಾಡಿ ಓಡಿಸ್ಬೋದು ಅಂತ. ಯಾಕೆಂದರೆ ಇವಾಗ ಗುಂಡಿಗಳು ನೋಡಿ, ಆ ಟ್ರಾಫಿಕ್ಗಳು ನೋಡಿ ಒಂದು ಉರ್ದು ಹೋಗುತ್ತೆ. ಆ ಥರ ಎಲ್ಲ ಆಗಿ ಲಾಸ್ಟಿಗೆ ಒಂದು ಒಂದು ಗಂಟೆ ಜಾವ ಏನೋ ಬರ್ತಾ ಇದ್ದೀನಿ. ಎಲ್ಲ ಕಡೆ ಒಳ್ಳೆ ಸ್ಟ್ರೆಚ್ ಸಿಗ್ತಿದೆ, ಯಾಕೆಂದರೆ ಟ್ರಾಫಿಕ್ ಕಡಿಮೆ. ಆರಾಮಾಗಿ ಸಿಕ್ಸ್ಟಿಲೆಲ್ಲ ಬರ್ಬೇಕಾದ್ರೆ ಒಂದು ಒಳ್ಳೆ ಚೆನ್ನಾಗಿರೋ ಸ್ಟ್ರೆಚ್ ಸಿಕ್ತು. ಲೈಟಾಗಿ ಥ್ರಾಟಲ್ ಕೊಟ್ಟೆ, ಸೆವೆಂಟಿಗೆ ಹೋಯ್ತು. ಮಾತ್ರ ನಿನ್ನೆ ನಿಜ ನೈಟ್ ಫೀಲ್ನ, ನೈಟ್ ರೈಡ್ನ ಫೀಲ್ ಮಾಡ್ಬಿಟ್ಟೆ. ಹೆವಿ ಖುಷಿ ಆಯ್ತು ಅದು ಹೋಗ್ತಾ ಇದ್ದಕ್ಕೂ, ಅದು ಸ್ಮೂತ್ನೆಸ್ಸಿಗೂ, ಸೌಂಡಿಗೂ. ಸೌಂಡ್ ಲೌಡ್ ಆಗಿದೆ. ಹಿಂದೆ ತಿರುಗಿ ನೋಡಿದ್ರೆ ಆಯಲ್, ಸಾರಿ ಹೊಗೆ ಕಿತ್ಕೊಂಡು ಹೋಗ್ತಿದೆ ಅನ್ಕೊಳ್ಳಿ. ಆಯಲ್ ಜಾಸ್ತಿ ಕುಡ್ಸಿದ್ನಲ್ಲ, ಒಳ್ಳೆ ಹೊಗೆ. ಅದೆಲ್ಲ ನೋಡಿ ಆರಾಮಾಗಿ ಬಂದು ಪೀಸಾಗಿ ಮಲ್ಕೊಂಡಿದ್ದೆ. ಇವತ್ತು ಎದ್ದು, ಸಾರಿ ಇವತ್ತಿನ ಬ್ಲಾಗು ಈ ಥರ ಇರುತ್ತೆ, ನೋಡೋಣ. ರಾಕಿ, ನಿನ್ನೊಳಗೆ ಒಳ್ಳೆ ಫೀಲಿಂಗ್ಸ್ ಇಟ್ಕೊಂಡಿದ್ಯಾ ಮಾತ್ರ, ಬಟ್ ಅದು ಓಪನ್ ಆಗಬೇಕು ಅಷ್ಟೇ. ಇವತ್ತು ನಂದೇ ಅಡುಗೆ ಮಾಡೋಕ್ಕಿರೋದು. ಸೊ ಹಂಗಾಗಿ ಇದೇನು ಗುರು ಇದು ಅನ್ಕೋಬೇಡಿ. ಎರಡು ಮೊಟ್ಟೆ ನನಗೆ ಬೆಳಿಗ್ಗೆಗೆ. ಇದಲ್ಲೇ ಈ ಸೋರೆಕಾಯಿಲಿ ಏನಾದ್ರು ಒಂಚೂರು ಅಡುಗೆ ಮಾಡಬೇಕು, ಗೊಜ್ಜು ಟೈಪಲ್ಲಿ. ಏನು ಮಾಡೋದು, ಬ್ಯಾಚುಲರ್ ಲೈಫು, ಏನಾರು ಒಂದು ಮಾಡ್ಕೊಂಡು ತಿನ್ಬೇಕಲ್ಲ.
Six and a half hours later.
ಇವತ್ತು ನಾನೊಂದು ಅಡುಗೆ ಮಾಡಿದ್ದೆ, ನನಗೆ ತಿನ್ನೋಕ್ಕಾಗಲಿಲ್ಲ. ನನ್ನ ಪಾಪ ಹುಡುಗರು ಹೆಂಗೆ ತಿಂದ್ರೋ ಗೊತ್ತಿಲ್ಲ. ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ, ಹೊಟ್ಟೆ ಹಸಿತಿದೆ. ಅದಕ್ಕೋಸ್ಕರ ಒಂದು ಇಪ್ಪತ್ತು ರೂಪಾಯಿ ಚಿಕನ್ ತಗೊಂಡಿದ್ದೀನಿ. ಸಾರಿ ಸೆವೆಂಟಿ, ಸೆವೆಂಟಿನೂ ಅಲ್ಲ ಗುರು, ಟ್ವೆಂಟಿ. ನಮ್ಮದು ಟ್ವೆಂಟಿ ರುಪೀಸಿಗೆ ಬರುತ್ತೆ ಆ ಥರ ಚಿಕನ್. ನಮಗೆ ಕಮ್ಮನಹಳ್ಳಿ ಔಟ್ಲೆಟಲ್ಲಿ ಇದ್ದರೆ ನಂದು ವ್ಲಾಗ್ ಇಲ್ಲ. ಕಮ್ಮನಹಳ್ಳಿ ಔಟ್ಲೆಟಲ್ಲಿ ಇದ್ದರೆ ಡೈಲಿ ಅಲ್ಲಿ ಕೆಲಸ ಮಾಡು, ಬಂದು ಮಲ್ಗು, ಅಡುಗೆ ಮಾಡ್ಕೊಂಡು ತಿನ್ನು ಇಷ್ಟೇ. ಅದಕ್ಕೆ ಫಸ್ಟ್ ಔಟ್ಲೆಟ್ ಚೇಂಜ್ ಮಾಡ್ತಿದ್ದೀನಿ. ಹೆಂಗಾದ್ರೂ ಮಾಡಿ ಹೆಂಗಾದ್ರೂ ಮಾಡಿ ಈ ಮಂತ್ ಎಂಡ್ ಮಾಡಿ ಬೇರೆ ಔಟ್ಲೆಟಿಗೆ ಹೋಗ್ಬೇಕು, ಇಲ್ಲ ಆಗಲ್ಲ ನನ್ನ ಕೈಲಿ.
ಇನ್ನೊಂದೇನೋ ಹೇಳಕ್ ಬಂದೆ, ಮರ್ತೋಯ್ತು. ಮರ್ತೋಯ್ತಾ? ಹ್ಞೂ, ಈ ಟೂ ಮಂತ್ಸ್ ಏನು non stop two months vlog ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಆ ಟೂ ಮಂತ್ಸ್ ಟೈಮಲ್ಲಿ ಫಸ್ಟು ನನ್ನನ್ನು ನಾನು ಚೇಂಜ್ ಮಾಡ್ಕೋಬೇಕು, ಬಾಡಿ ಚೆನ್ನಾಗಿ ಇಟ್ಕೋಬೇಕು, ಮೈಂಡ್ ಚೆನ್ನಾಗಿ ಇಟ್ಕೋಬೇಕು. ಅದಾದಮೇಲೆ ಆಟೋಮೆಟಿಕ್ ಎಲ್ಲ ರೆಡಿ ಆಗುತ್ತೆ ಅಂತ ಒಂದು hope.
Tomorrow. Day.
Guys, Sunday, yes Sunday. Sunday ಅಂದರೆ ಹುಡುಗರೆಲ್ಲ ಫ್ಯಾಮಿಲಿ ಜೊತೆ ಆಗಲಿ, ಇಲ್ಲ ಫ್ರೆಂಡ್ಸ್ ಜೊತೆ ಆಗಲಿ, ಏನೋ ಒಂದು ಟ್ರಿಪ್ಪಿಗಾರು ಹೋಗಲಿ, ಏನೋ ಒಂದು ಮಾಡಿಕೊಂಡು ಖುಷಿಯಾಗಿರ್ತಾರೆ. ಆದರೆ ನನ್ನ ಸಂಡೇ, ನಾನು ಕೆಲಸ, ನನ್ನ ಸಂಡೇ ಹೆಂಗಾಗಿದೆ ಅಂದರೆ, ನಾನು ಯಾವಾಗ ಕೆಲಸಕ್ಕೆ ಸೇರಿಕೊಂಡೆ ಅವಾಗಿಂದನೂ ಸಂಡೇ ಅನ್ನೋ ದಿನಗಳನ್ನ ಎಂಜಾಯ್ ಮಾಡಿರೋದೇ ಕಡಿಮೆ. ಇವತ್ತೊಂದು ಸಿಂಪಲಾಗಿ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನನ್ನ ಸಂಡೇ ಹೆಂಗಿರುತ್ತೆ ಅಂತ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ ಗೊತ್ತಾಗುತ್ತೆ, ಬನ್ನಿ. ಎಲ್ಲ ಆಯ್ತು ರಾಕಿ, ನೀರು ಆಫ್ ಮಾಡಿದ್ರಾ? ನಾನು ಒಬ್ಬೊಬ್ಬನೇ ಮಾತಾಡ್ತಿಲ್ಲಪ್ಪ, ನೋಡ್ತಿರ್ತಾರೆ ತುಂಬ ಜನ. ಆಯಿಲ್ ಲೀಕ್ ಆಗಿದೆಯಾ? ಇಲ್ಲ, ಇವತ್ತು ವಾಶ್ ಮಾಡಬೇಕು ಸಂಡೇ. ವಾಶ್ ಮಾಡಿ ಒಂದು ರೌಂಡು ರೈಡ್ ಹೋಗ್ಬೇಕು. ಯಾಕೆಂದ್ರೆ ಇವತ್ತೊಂದು ಹಂಡ್ರೆಡ್ ಆರು ಎಕ್ಸ್ಪೆನ್ಸ್ ಸಿಗುತ್ತೆ. ಆ ಎಕ್ಸ್ಪೆನ್ಸ್ ದುಡ್ಡನ್ನೇ ಇವತ್ತು ಇದಕ್ಕೆ ಫ್ಯೂಯಲ್ ಹಾಕ್ಸಿ ರೈಡ್ ಮಾಡಬೇಕು, ಇಂಜಿನ್ ಸೆಟ್ ಮಾಡಬೇಕು. ಸೊ ಅಷ್ಟೇ. ಇವಾಗ ಡ್ಯೂಟಿಗೆ ಹೋಗೋಣ, ತುಂಬ ಕೆಲಸ ಇರುತ್ತೆ. ನಾನು ಹೇಳ್ದಿಲ್ಲ ಸಂಡೇ ನಂದು ಹೆಂಗಿರುತ್ತೆ ಅಂತ ಇವತ್ತು ತೋರಿಸ್ತೀನಿ ಬನ್ನಿ. ನಿನ್ನೆ ರಾಕಿನ ಸ್ಟಾರ್ಟು ಮಾಡಿಲ್ಲ, ಎಲ್ಲೂ ಹೊರಗೆ ತಗೊಂಡು ಹೋಗಿಲ್ಲ. ಒಂದು ರೌಂಡ್ ಸ್ಟಾರ್ಟ್ ಮಾಡಿ ಐಡ್ಲಿಂಗಲ್ಲಿ ಬಿಡೋಣ. ಏನೇ ಆದರೂ ಇವತ್ತು ರಾಕಿ ವಾಶ್ ಮಾಡಲೇಬೇಕು. ನಿನ್ನೆ ವ್ಲಾಗು ತುಂಬಾ ಕಡಿಮೆ ಆಯಿತು. ಸೊ ಇವತ್ತಿಂದ ನೆನ್ನೆದು ಸೇರಿಸಿ ಒಂದೇ ಸಲ ವ್ಲಾಗ್ ಕೊಟ್ಬಿಡೋಣ, ಬಟ್ ಡೈಲಿ ಕೊಡೋಣ. ರಾಕಿ ರೈಡ್ಗಳಿಲ್ಲ ರಾಕಿ, ಬೇಜಾರಲ್ಲೋ ಮಚ. ಹೋಗೋಣ ಇರೋ, ನಾಡಿದ್ದು ಎಲ್ಲಾರು ಮಾಡಿ ಏನಾರು ಮಾಡಿ ಹೋಗೋಣಂತೆ. ಹೈವೇಲಿ ಒಂದು ಸಿಕ್ಸ್ಟಿ ಸೆವೆಂಟಿ ಅಟ್ಟಾಡೋಣ, ಆಯಿತಾ?
Like a symphony of our memories. Oh, what if the years turned into?
ನಾನು ವರ್ಕ್ ಸ್ಟಾರ್ಟ್ ಮಾಡಿದಾಗಿಂದ ಎಲ್ಲ ಸಂಡೇಗಳನ್ನು ಆಲ್ಮೋಸ್ಟ್ ಕೆಲಸದಲ್ಲೇ ಕಳೆದೀನಿ, ಬಿಟ್ಟರೆ ಎಂಜಾಯ್ ಮಾಡಿರೋದು ಕಡಿಮೆ. ಬಟ್ ಅವಾಗ ಮಾಡ್ತಾ ಇದ್ವು, ಯಾವಾಗ ಒಂದು ಕೆಲಸಕ್ಕೆ ಅಂತ ಬಂದು ಹೊರಗಡೆ ಮನೆ ಬಿಟ್ಟು ಅವಾಗಿಂದ ಸಂಡೇಗಳು ನಮ್ಮ ಕಣ್ಣಲ್ಲಿ ಮರ್ತೋಗಿದೆ, ಬರೀ ಕೆಲಸ ಅಷ್ಟೇ. ಏನು ಮಸ್ತಾಗಿ ಕಾಣ್ತಿದೆಯಲ್ಲ ಈವ್ನಿಂಗಲ್ಲಿ.
ವಿಡಿಯೋದಲ್ಲಿ ನೋಡ್ದಂಗೆ ನನ್ನ ಆ್ಯಂಗಲ್ಲು ಕರೆಕ್ಟಾಗಿ ಸೆಟ್ ಮಾಡಿಲ್ಲ ಆಯ್ತಾ. ಸೇಲ್ ಹೆಂಗಿರುತ್ತೆ ಅಂತ ತೋರ್ಸಕ್ಕೆ ಹೆಂಗೋ ಅರ್ಜೆಂಟಿಗೆ ಇಟ್ಟೆ, ಮುಗಿದೋಯ್ತು. ಬಟ್ ನಾನು ಕಟಿಂಗ್ ಮಾಡಬೇಕಾದ್ರೆ ಶಿವಣ್ಣಗೆ ಹೇಳಿ ಕೊಟ್ಟಿದ್ದೀನಿ ಫೋನ್ ಅಣ್ಣ ಇಡೋಣ ಅಂತ, ಫುಲ್ ಕ್ಯಾನ್ಸಲ್ ಮಾಡೈತೆ. ನಾನು ಕಟಿಂಗ್ ಮಾಡೋ ವೀಡಿಯೋನೇ ಬಂದಿಲ್ಲ. ಈವ್ನಿಂಗ್ ಇವಾಗ ಅಪ್ಲೋಡ್ ಮಾಡಬೇಕು ಅಂದರೆ ವೀಡಿಯೋನ ಹೆಂಗಾರು ಮಾಡೋ ತಮ್ನೈಲ್ ಮಾಡಬೇಕು ಅಂತ ಔಟ್ಲೆಟಲ್ಲಿ ಕುತ್ಕೊಂಡು ಮಾಡಿ ಮಾಡಿ ಕಸ್ಟಮರ್ ಬೇರೆ ಬರ್ತಾಯಿದ್ರು ಒನ್ ಬೈ ಒನ್ನು. ಎಡಿಟ್ ಮಾಡೋಕೆ ಆಗ್ತಿರಲಿಲ್ಲ, ಅದಕ್ಕೆ ಸುಮ್ಮನೆ ಮೇಲ್ ಬಂದೆ. ಸೊ ಇವತ್ತಿನ ವ್ಲಾಗು ಇಷ್ಟೇ ಎಂಡ್ ಮಾಡೋಣ. ಇನ್ನೂ ಇರುತ್ತೆ ನನ್ನ ಕೆಲಸಗಳು ಬೇಜಾನ್ ಇರುತ್ತೆ, ಆದರೂ ಸಾಕು.